ನಮಸ್ಕಾರ, ನೀವ್ ನೋಡ್ತಾ ಇರೋ Nimma Kannada News. ನಾನು ಪ್ರಿಯಾ.
ಕರ್ನಾಟಕ ಸರ್ಕಾರ ಕಾರ್ಮಿಕರ ಇಲಾಖೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ದೇವರಹಿಪ್ಪರಗಿ ತಾಲೂಕಾ ಘಟಕ ಮತ್ತು ಗ್ರಾಮ ಘಟಕ ಜಾಲವಾದ ಇವರ ಸಹಯೋಗದಲ್ಲಿ ಉಚಿತ ಆರೋಗ್ಯ ಶಿಬಿರ ಜಾಲವಾದ ಗ್ರಾಮದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕಾ ಅಧ್ಯಕ್ಷ ರಹಿಮಾನ್ ಸಾಬ್ ಕನ್ಕಾಲ್, ಕಾರ್ಮಿಕ ಇಲಾಖೆಯಿಂದ ನೀಡಿದ ಸಂಚಾರಿ ಆರೋಗ್ಯ ವಾಹನ ನಿಮ್ಮ ಗ್ರಾಮಕ್ಕೆ ಆಗಮಿಸಿದೆ. ಇದರ ಸದುಪಯೋಗ ಈ ಗ್ರಾಮದ ಸಾರ್ವಜನಿಕರು ಪಡೆದುಕೊಳ್ಳಬೇಕು ಹಾಗೂ ಅದೇ ರೀತಿ ಕಾರ್ಮಿಕ ಇಲಾಖೆಯಿಂದ ಬರುವಂತಹ ಸದುಪಯೋಗಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಪಡೆದುಕೊಳ್ಳಬೇಕು. ಒಬ್ಬ ಕಾರ್ಮಿಕನಿಗೆ ತಮ್ಮ ಮಗಳ ಮದುವೆಗೋಸ್ಕರ ಹಾಗೂ ವಿದ್ಯಾಭ್ಯಾಸಕ್ಕಾಗಿ, ಆಸ್ಪತ್ರೆಯ ಚಿಕಿತ್ಸೆಗಾಗಿ ಕಾರ್ಮಿಕರಿಗೆ ತುಂಬಾ ಸವಲತ್ತುಗಳಿವೆ. ಆ ಎಲ್ಲ ಸವಲತ್ತುಗಳನ್ನು ತಾವು ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಈ ವೇಳೆ ವೈದ್ಯಾಧಿಕಾರಿ ತಸ್ಲಿಂ ಬೋರ್ಮನಿ, ಜಗದೀಶ್ ಹೊಸೂರ್, ಚಿನ್ನಮ್ಮ ಪಾಟೀಲ್, ಜಾಲ್ವಾದ್ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಮಾಳು ಚಿತ್ತಾಪುರ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಖಾದಿರ್ ಸಾಬ್ ಬೆಂಕಿನಾಳ್, ಭೀಮರಾಯ್ ಮನಗುಳಿ, ಖಾದಿರ್ ಸಾಬ್, ರಾಮಣ್ಣ ನಾಯ್ಕೋಡಿ, ಭೀಮರಾಯ್ ನಡುಗೇರಿ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಮಿಕ ಘಟಕ ಅಧ್ಯಕ್ಷ ಹಸನ್ ಸಾಬ್ ಭಗವಾನ್, ತಾಲೂಕಾ ಮುಖಂಡರುಗಳಾದ ದಿಲೀಪ್ ದೊಡ್ಮನಿ, ಪ್ರಕಾಶ್ ಮುನ್ನೂರ್, ಅಮೀನ್ ಮುಲ್ಲಾ, ಸಿದ್ದು ನಾಟಿಕರ್, ಜಾಲ್ವಾದ್ ಗ್ರಾಮ ಘಟಕ ಅಧ್ಯಕ್ಷ ಮಡಿವಾಳಯ್ಯ ಮಠಪತಿ ಮತ್ತು ತಾಲೂಕಾ ಪದಾಧಿಕಾರಿಗಳು ಹಾಗೂ ಗ್ರಾಮ ಘಟಕದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಸೋಮಶೇಖರ್ ತಳವಾರ್, ಬಿಕೆ ನ್ಯೂಸ್, ದೇವರಹಿಪ್ಪರಗಿ.
ಕರ್ನಾಟಕ ಸರ್ಕಾರ ಕಾರ್ಮಿಕ ಇಲಾಖೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕಾ ಘಟಕ ಮತ್ತು ಗ್ರಾಮ ಘಟಕ, ಕಟ್ಟಡ ಕಾರ್ಮಿಕ ಘಟಕ ವತಿಯಿಂದ ಇಂದು ಜಾಲವಾದ ಗ್ರಾಮದಲ್ಲಿ ಏನು ನಾವು ಒಂದು ಕಾರ್ಮಿಕ ಇಲಾಖೆಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಉಚಿತ ಸಪ್ ತಪಾಸಣೆ ಶಿಬಿರವನ್ನು ಎಲ್ಲ ಕ ಬಡವರು, ಸಾರ್ವಜನಿಕರು ಎಲ್ಲರೂ ಈ ಶಿಬಿರವನ್ನು ಸದುಪಯೋಗ ಪಡೆದುಕೊಡಬೇಕು. ಮತ್ತು ಅದೇ ರೀತಿ ಈ ಕಾರ್ಮಿಕ ಇಲಾಖೆಯಿಂದ ಏನು ಬರುವಂಥ ಸವಲತ್ತುಗಳನ್ನು, ಒಂದು ಮದುವೆಯ ಭಾಗ್ಯ, ಮದುವೆಗೋಸ್ಕರ ಬರುವಂಥ ಯಾವುದೇ ಒಂದು ಸೌಲಭ್ಯ ಆಗಲಿ ಮತ್ತು ಕಾರ್ಮಿಕರಿಗೆ ಏನೇ ತೊಂದರೆ ಆದರೆ, ಅವರ ಕೆಲಸ ಮಾಡುವ ಅಪಘಾತವಾದರೆ ಆ ಬರುವಂಥ ಸೌಲಭ್ಯಗಳಾಗಲಿ ಮತ್ತು ಆಹಾರ ಕಿಟ್ಗಳಾಗಲಿ, ಕಾರ್ಮಿಕ ಕಿಟ್ಗಳಾಗಲಿ, ಇವು ಯಾವ ಸೌಲಭ್ಯಗಳನ್ನು ಎಲ್ಲ ಸುಮಾರು ಸೌಲಭ್ಯಗಳು ಇದ್ದಾವೆ. ಈ ಸೌಲಭ್ಯಗಳನ್ನು ನಿಮಗೆ ಹೋಗಿ ಸದುಪಯೋಗ ಪಡ್ಕೋಬೇಕು. ಅದು ಏನಾದರೂ ನಿಮಗೆ ಅದರ ಅಡಚಣೆ ಆಗ್ತಿತ್ತು, ಅದರ ಸದುಪಯೋಗ ಏನೋ ಭ್ರಷ್ಟ ಈಗ ನಡೀತಾ ಇರೋ ವರದಿಯಲ್ಲಿ ಏನೋ ಒಂದು ಭ್ರಷ್ಟರು ನೀಚರು ಏನೋ ನಿಮಗೆ ಅಡಚಣೆ ಆದರೆ ನಮ್ಮನ್ನು ನೀವು ಕರ್ನಾಟಕ ರಕ್ಷಣಾ ವೇದಿಕೆಯವರನ್ನ ನೀವು ಭೇಟಿಯಾಗಿ ಈ ಥರ ನಮಗೆ ತೊಂದರೆ ಆಗ್ತಾ ಇದೆ, ಈ ಥರ ನಮಗೆ ಒಂದು ಯಾವುದೋ ಸೌಲಭ್ಯ ಸಿಗ್ತಾ ಇಲ್ಲ, ಏನಾದರೂ ನಿಮಗೆ ಸೌಲಭ್ಯ ಬಗ್ಗೆ ಏನಾದರೂ ಅಡಚಣೆ ಉಂಟಾದರೆ ದಯವಿಟ್ಟು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕಕ್ಕೆ ನೀವು ಸಂಪರ್ಕಿಸಿದೆ ಆದರೆ ನಿಮಗೆ ಸದಾ ಸಿದ್ಧವನ್ನು ನ್ಯಾಯ ಕೊಡಿಸುವುದರಲ್ಲಿ ನಾವು ಮುಂದಾಗ್ತೀವಿ ಅಂತೇಳಿ ನನ್ನ ಯಾತ ಎರಡು ಮಾತು ಮುಗಿಸುತ್ತೇನೆ.
ನಮಸ್ಕಾರ.
ಕರ್ನಾಟಕ ರಾಜ್ಯ ಸರ್ಕಾರದಿಂದ ಬರುವ ಬರುವಂಥ ಅನುದಾನಗಳನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಹಾಗೂ ತಾಲೂಕು ಅಧ್ಯಕ್ಷರಾದ ರೆಹಮಾನ್ ಕನ್ಕಲ್ ಸಾಹೇಬ್ ಅವರು ಹಾಗೂ ತಾಲೂಕು ಕಾರ್ಮಿಕ ಘಟಕದ ನಾನು ಹಸನ್ ಬಾಗ್ವಾನ್ ನಾನು ಹಾಗೂ ನನ್ನ ಗ್ರಾಮ ಘಟಕ ಜಾಲವಾದ ಬರುವಂಥ ಕಾರ್ಮಿಕ ಘಟಕ ಕಾ- ಕಾ- ಕಾರ್ಮಿಕ ಕರ್ನಾಟಕ ಸರ್ಕಾರದ ಕಾರ್ಮಿಕ ಮಂಡಳಿಯಿಂದ ಬರುವಂಥ ಬರುವಂಥ ಸೌಲಭ್ಯಗಳು ಸ್ಕಾಲರ್ಶಿಪ್ ಆಗಲಿ, ಪಿಂಚಣಿ ಆಗಲಿ, ಅದು ಚಿಕಿತ್ಸಾ ಚಿಕಿತ್ಸಾ ಆಗಲಿ, ಅದು ಶಾದಿ ಕಲಿಕಾ ಭಾಗ ಆಗಲಿ, ಸ್ಟೂಡೆಂಟ್ ಸ್ಕಾಲರ್ಶಿಪ್ ಆಗಲಿ, ಬರುವಂಥ ಎಲ್ಲ ಸೌಲಭ್ಯಗಳನ್ನು ಕಾರ್ಮಿಕರಿಗೆ ಹಾಗೂ ರೈತರಿಗೆ ಬರುವಂಥ ಕಾರ ಸೌಲಭ್ಯಗಳನ್ನು ಸರ್ಕಾರದಿಂದ, ಅದು ಹೆಚ್ಚಿನ ಕಾರ್ಮಿಕ ಸ- ಇಲಾಖೆಯಿಂದ ಬರುವಂಥ ಸೌಲಭ್ಯಗಳು ಕಲಿಕಾ ಭಾಗ್ಯ ಆಗ್ಬೋದು, ಸ್ಟೂಡೆಂಟ್ ಕಿಟ್ಗಳನ್ನು ಆಗ್ಬೋದು, ಅದು ಆಹಾರ ಕಿಟ್ಗಳನ್ನು ಆಗ್ಬೋದು. ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ನಿಮ್ಮ ಕಾರ್ಮಿಕರ ಬೆನ್ನೆಲುಬಾಗಿ ನಿಲ್ಲುತ್ತದೆ. ಹಾಗೂ ರಾ- ರಾತ್ರಿ ಹನ್ನೆರಡಕ್ಕೆ ಬಂದರೂ ಕೂಡ ಇದು ಕಾರ್ಮಿಕರ ಪರವಾಗಿ ರಕ್ಷಣಾ ವೇದಿಕೆ ತಾಲೂಕು ಘಟಕ ಹಾಗೂ ಗ್ರಾಮ ಘಟಕ ಬರುವಂಥ ಸೌಲಭ್ಯಗಳನ್ನು ಕಾರ್ಮಿಕರಿಗೆ ತಲುಪುವಂಥ ಕೆಲಸ ಮಾಡ್ತದೆ. ಅದು ಯಾವುದೇ ಸ್ಕಾಲರ್ಶಿಪ್ ಕಾರ್ಡ್ಗಳನ್ನು ರದ್ದಾದರೂ ಕೂಡ ನಿಜವಾದ ಕಾರ್ಮಿಕರಿದ್ದಂಥವ್ರಿಗೆ ಕ- ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಹಾಗೂ ಗ್ರಾಮ ಗ್ರಾಮ ಘಟಕ ರೆಹಮಾನ್ ಸಾಹೇಬ್ ಕಣ್ಕಲ್ ಅವರ ಇವರ ನೇತೃತ್ವದಲ್ಲಿ ಕಾರ್ಮಿಕ ಘಟಕವನ್ನು ಪೂರ್ತಿ ರಚಿಸಿದ್ದೆವು. ಆ ಎಲ್ಲದರೊಂದು ಕೆಲಸವನ್ನು ಕ- ಕಾರ್ಮಿಕರ ಪರವಾಗಿ ರಕ್ಷಣಾ ವೇದಿಕೆ ಕೆಲಸವನ್ನು ಮಾಡುತ್ತದೆ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Nimma Kannada News. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವುದು ಮರೆಯಬೇಡಿ.